ಬಾವಿ ಗ್ರಾಮದಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಕಳಸಾರೋಹಣ, ಬ್ರಹ್ಮದೇವರ ಮೂರ್ತಿ ಪ್ರತಿಷ್ಠಾಪನೆ,
ಹೋಗೋದು ಬೇಡ ಅನ್ರಿ, ಹೋಗಿದಾರೆ.
ಈ ಪವಿತ್ರವಾಗಿರುವಂತಹ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿ ನಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನ ನೀಡಲು ದಯಮಾಡಿಸಿರುವಂಥ ಹಿರೇಕಲ್ಮಠದ ಪೂಜ್ಯರಲ್ಲಿ ವಂದಿಸಿ, ಪರಮ ಪೂಜ್ಯ ಹಾಲಸ್ವಾಮಿ ಪೂಜ್ಯರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆಯ ಮೇಲೆ ಆಸೀನರಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇಲ್ಲಿ ಭಾಗಿಯಾಗಿರುವಂಥ ಮಾದನಬಾವಿ ಗ್ರಾಮಸ್ಥರೇ, ಅಕ್ಕಪಕ್ಕ ಹಳ್ಳಿಗಳಿಂದ ಬಂದಿರುವಂಥ ಎಲ್ಲ ಸದ್ಭಕ್ತ ಮಹಾಶಯರೇ, ಈ ಎರಡು ವೇದಿಕೆಗಳಿದಾವೆ ಇಲ್ಲಿ. ಒಂದು ಸಭಾ ವೇದಿಕೆ, ಇನ್ನೊಂದು ಅನ್ನದಾಸೋಹದ ವೇದಿಕೆ. ಒಂದು ಜ್ಞಾನದಾಸೋಹ ವೇದಿಕೆ, ಇನ್ನೊಂದು ಅನ್ನದಾಸೋಹ ವೇದಿಕೆ. ಬಹಳ ಜನ ಎಲ್ಲ ಅನ್ನದಾಸೋಹ ವೇದಿಕೆ ಕಡೆನೇ ಹೋದ್ರು. ಹಾಗೆ ಗಮನಿಸ್ತಾ ಇದೆ, ಎಲ್ಲ ತುಂಬಾ ಕಿಕ್ಕಿರಿದಿತ್ತು, ಎಲ್ರಿಗೂ ಹಸಿವೆ ಆಯಿತು. ಹಸಿವನ್ನ ನೀಗಿಸ್ಕೊಳ್ಬೇಕು ಅಂದ್ರೆ ಅಲ್ಲಿ ಅನ್ನದಾಸೋಹ ವೇದಿಕೆಗೆ ಹೋದ್ರೆ ಒಳ್ಳೆ ಪ್ರಸಾದ ಮಾಡ್ಬೋದು. ಇಲ್ಲಿ ಕುಳಿತಿರುವಂಥವರಿಗೆ ಜ್ಞಾನದಾಸೋಹ. ಇಲ್ಲಿ ಬಂದಿರುವಂತಹ ಅತಿಥಿಗಳು, ಮಹಾಸ್ವಾಮಿಗಳವರು ಅವ್ರು ಏನು ಹಿತೋಪದೇಶವನ್ನು ಹೇಳ್ತಾರೆ ಅದು ನಿಮ್ಮ ಬದುಕಿಗೆ ಒಂದು ಮಹತ್ತರವಾಗಿರುವಂಥ ಒಂದು ಗೌರವವನ್ನು ತಂದುಕೊಡುತ್ತೆ. ಜ್ಞಾನ ಬಹಳ ಮುಖ್ಯ. ಅನ್ನೇನ ಕ್ಷಣಿಕಾ ತೃಪ್ತಿ. ಈಗ ಊಟ ಮಾಡಿದ್ರೆ ಮತ್ತೆ ಸಂಜೆ ಹಸಿವಾಗುತ್ತೆ, ರಾತ್ರಿ ಊಟ ಮಾಡಿದ್ರೆ ಮತ್ತೆ ಬೆಳಿಗ್ಗೆ ಹಸಿವಾಗುತ್ತೆ. ಅದು ಕ್ಷಣಿಕ ತೃಪ್ತಿ. ಅನ್ನ ಅನ್ನ ಅನ್ನುವಂಥದ್ದು ಕ್ಷಣಿಕ ತೃಪ್ತಿ. ಅನ್ನೇನ ಕ್ಷಣಿಕ ತೃಪ್ತಿ. ಈ ಜ್ಞಾನ ಇದೆಯಲ್ಲ, ಇದು ನಿಮ್ಮ ಜೀವನ ಇರೋವರೆಗೂ ನಮ್ಮ ಜೊತೆಗೆ ಇರ್ತತೆ. ಜ್ಞಾನ ನಿಮ್ಮ ಜೊತೆಗೆ ಇರುವಂಥದ್ದು.
ಯಾವ ಜೀವಂಚ ವಿದ್ಯೆಯ, ಬದುಕಿನವರೆಗೆ ನಮ್ಮ ಜೊತೆಗೆ ಇರುವಂಥದ್ದು ಜ್ಞಾನ.
ಏ ಮಗು, ಏ ಸುಮ್ ಕೂತ್ಕೊಳ್ಳಿ.
ಅಂತಹ ಜ್ಞಾನವನ್ನ ನಾವೆಲ್ಲರೂ ಕೂಡ ಪಡೆದುಕೊಳ್ಬೇಕಾಗಿದೆ. ಅದನ್ನೇ ಕನಕದಾಸರು ಹೇಳಿದರು, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕೋ. ಒಬ್ಬ ಮನುಷ್ಯ ನೂರು ವರ್ಷ ಬದುಕ್ತಾನೆ ಅನ್ಕೊಳ್ರಿ, ನೂರು ವರ್ಷ ಬದುಕ್ತಾನೆ, ನೂರು ವರ್ಷ ಏನೋ ಬದುಕ್ತಾನೆ, ಆದ್ರೆ ಅವಿವೇಕಿಯಾಗಿ ಬದುಕ್ತಾನೆ, ಅಜ್ಞಾನಿಯಾಗಿ ಬದುಕ್ತಾನೆ. ಅವನಿಗೆ ಧರ್ಮ ಯಾವುದು ಗೊತ್ತಿಲ್ಲ, ಅಧರ್ಮ ಯಾವುದು ಗೊತ್ತಿಲ್ಲ, ಒಳ್ಳೇದು ಗೊತ್ತಿಲ್ಲ, ಕೆಟ್ಟದ್ದು ಗೊತ್ತಿಲ್ಲ. ಆದ್ರೆ ನೂರು ವರ್ಷ ಬದುಕ್ತಾನೆ. ಅದನ್ನೇ ಕನಕದಾಸರು ಹೇಳಿದ್ರು, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕೋ, ತಾನೂ ಉಣ್ಣದೆ ಪರರಿಗಿಕ್ಕದ ಧನವಿದ್ಯಾತಕೋ, ಮಾತು ಕೇಳದೆ ಮಲದು ನಡೆವ ಮಕ್ಕಳ್ಯಾತಕೋ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ ಅಂದ್ರು. ಆ ನೂರು ವರ್ಷ ನಾವು ಹೇಗೆ ಬದುಕಬೇಕಪ್ಪ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಬುದ್ಧಿವಂತರಾಗ್ಬೇಕು. ಮನೆ ಏನೋ ಬಹಳ ದೊಡ್ಡದಾಗಿ ಕಟ್ತಾರೆ, ಮನೆ ಬಹಳ ದೊಡ್ಡದು, ಅದರ ಮಗ ಕುಡಿದು ಬರ್ತಾನೆ. ಮನೆ ಬಹಳ ದೊಡ್ಡದು, ಬಹಳ ಶ್ರೀಮಂತ, ಭವ್ಯವಾಗಿರುವಂತಹ ಮನೆ ಕಟ್ಟಿದ್ದಾನೆ, ಏನಕ್ಕೂ ಕೊರತೆ ಇಲ್ಲ. ಆದ್ರೆ ಮಗ ಕುಡಿದು ಮನೆಗೆ ಬರ್ತಾನೆ, ಮಗ ಜೂಜಾಡಿ ಮನೆಗೆ ಬರ್ತಾನೆ. ಅದಕ್ಕೆ ಮಕ್ಕಳು ಬುದ್ಧಿವಂತರಾಗ್ಬೇಕು. ಮಾತು ಕೇಳದೆ ಮಲತು ನಡೆವ ಮಕ್ಕಳ್ಯಾತಕ್ಕೆ. ಗುರು ಹಿರಿಯರ ಮಾತು ಕೇಳದೆ ಇರುವಂತ, ತಂದೆ ತಾಯಿ ಮಾತನ್ನ ಕೇಳದೆ ಇರುವಂತ, ದುರ್ಮಾರ್ಗಿಯಾಗಿ ಬಾಳ್ವೆ ಮಾಡುವಂತ ಮಗ ಯಾಕ್ ಬೇಕು ಅಂದ್ರು ಕನಕದಾಸರು. ಇವತ್ತು ಹದಿನಾರು ವರ್ಷ ಹುಡುಗ, ಅವನು ಎಲ್ಲವೂ ಗೊತ್ತಿದ್ದಾವೆ. ಹದಿನಾರು ವರ್ಷದ ಹುಡುಗನಿಗೆ ಕುಡಿತಾನೆ, ಜೂಜಾಡ್ತಾನೆ, ಜರ್ದ ಹಾಕ್ತಾನೆ, ಗುಟ್ಕ ಹಾಕ್ತಾನೆ, ಮನೆಗೆ ಬಂದು ಮಲ್ಕೊಳಲ್ಲ. ಇವತ್ತು ಪೋಷಕರು ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಮಗ ಚೆನ್ನಾಗಿರ್ಲಪ್ಪ, ಅವ್ನ್ ಕೇಳಿದೆಲ್ಲ ಕೊಡಿಸ್ಬಿಡ್ತೀರಾ, ಅವನಿಗೆ ಬೈಕ್ ಕೊಡ್ತೀರಾ, ದುಡ್ಡು ಕೊಡ್ತೀರಾ, ಎಲ್ಲ ಕೊಡ್ತೀರಾ. ಅವನು ಯಾರ ಜೊತೆ ಇದ್ದಾನೆ ಅನ್ನುವಂತ ಒಂದು ಪರಿಕಲ್ಪನೆ ಪೋಷಕರಿಲ್ಲ. ಅದಕ್ಕೆ ಮಕ್ಕಳು ಬುದ್ಧಿವಂತರಾಗ್ಬೇಕು ಅಂತ ಹೇಳಿದ್ರು.
ಹೊರ ಕಳಿಸ್ಬೇಕಾಗತ್ತೆ.
ತಾನು ಉಣ್ಣದೆ ಪರರಿಗಿಕ್ಕದ ಧನವಿದ್ಯಾತಕ್ಕೆ. ನಾನಷ್ಟೇ ಚೆನ್ನಾಗಿರ್ಬೇಕು ಅಂತಲ್ಲ, ನನ್ನ ಪಕ್ಕದ ಮನೆಯವರು, ನನ್ನ ನೆರೆಹೊರೆಯವರು ಎಲ್ಲರೂ ಕೂಡ ಚೆನ್ನಾಗಿ ಬಾಳೆ ಬದುಕಬೇಕು. ನಾನೊಬ್ಬನ್ ನಾನು ಒಬ್ಬನೇ ಜೀವನ ಮಾಡಬೇಕು ಅಂತ ಭಾವನೆಗಳಿರಬಾರ್ದು.
ಪ್ರೀತಿ ಇಲ್ಲದೆ ಎಡೆ ಲಿಕ್ಕಿದ ಅನ್ನವ್ಯಾತಕ್ಕೆ. ಇಲ್ಲಿ ಬಹಳ ಜನ ಹೆಣ್ಮಕ್ಳೆಲ್ಲ ಬಂದಿದ್ದೀರ. ಸ್ವಲ್ಪ ಕೋಪ ಬಂದ್ರೆ ನಿಮ್ಮ ಮನೆ ಯಜಮಾನ್ರಿಗೆ ಊಟ ಬಡಿಸುವಾಗ ಹೆಂಗ್ ಬಡಿಸ್ತಾರೆ ನೋಡಿದ್ರೆ ಗೊತ್ತಾ ನಿಮ್ಗೆ? ಹಾ, ಆ ತಟ್ಟೆ ಇಡುವಾಗ್ಲೇನೆ ಸೌಂಡ್ ಆಗುತ್ತೆ. ಅವನು ಪಾಪ ಹೊರಗೆ ಎಲ್ಲೋ ಕಷ್ಟಪಟ್ಟು ಮನೆಗೆ ಬಂದಿರ್ತಾನೆ, ನೆಮ್ಮದಿ ಊಟ ಮಾಡೋಣ ಅಂದ್ರೆ ನಮ್ಮ ಹೆಣ್ಮಕ್ಳು ಅವರಿಗೆ ಪ್ರೀತಿನೂ ಇಲ್ಲ, ಒಂದು ಒಳ್ಳೆಯ ಭಾವನೆಗಳಿಲ್ಲ, ಜಗಳ ಮಾಡ್ಕೊಂಡೇ ಊಟಕ್ಕೆ ಬಡಿಸೋದು. ಅವನು ಇನ್ನೇನ್ ಮಾಡ್ತಾನೆ? ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಏನು ಸಿಕ್ಕೋದಿಲ್ಲ. ಅದಕ್ಕೆ ಪ್ರೀತಿ ಇರ್ಬೇಕು. ಭಗವಂತನಿಗೆ ಅರ್ಪಣೆ ಮಾಡುವಂತ ಪ್ರಸಾದನ ಕೂಡ ಪ್ರೀತಿ ಇರ್ಬೇಕು. ಅವನೇನನ್ನು ಬಯಸೋದಿಲ್ಲ. ಇಲ್ಲಿ ರಂಗನಾಥ ಸ್ವಾಮಿ ಇವನ್ ಬಹಳ ಶ್ರೀಮಂತರ ಮನೆ, ಇವನ್ ಬಹಳ ದೊಡ್ಡ ಅಧಿಕಾರ ಐತೆ, ಅಂತಸ್ತಿದೆ, ಅವನ ಮನೆ ಎಡೆ ತಿನ್ಬೇಕು ಅಂತೇಳಿ ರಂಗನಾಥ ಸ್ವಾಮಿನ ಬಯಸಲ್ಲ. ರಂಗನಾಥ ಸ್ವಾಮಿ ಬಯಸದೇ ನಿಮ್ಮ ಮನೆಯ ಅಂಬಲಿಯನ್ನ. ನೀವು ರಾಗಿ ಅಂಬಲಿ ಕೊಡ್ರಿ, ಅವನು ಸಂತೋಷವಾಗಿ ಸ್ವೀಕಾರ ಮಾಡ್ತಾನೆ. ಕಾರಣ ಏನು? ಅವನಿಗೆ ಜಾತಿ ಬೇಕಾಗಿಲ್ಲ, ಅವನಿಗೆ ಆಡಂಬರ ಬೇಕಾಗಿಲ್ಲ, ಅವನಿಗೆ ಐಶ್ವರ್ಯ ಬೇಕಾಗಿಲ್ಲ. ಅವನಿಗೆ ಬೇಕಾಗಿರುವಂಥದ್ದು ಭಕ್ತಿ. ಭಕ್ತಿ ಯಾರು ಸಮರ್ಪಣೆ ಮಾಡ್ತಾರೆ, ಅದು ಅಂತರಂಗದ ಶುದ್ಧಿಯಾದ ಭಕ್ತಿಯಿಂದ ಯಾರು ನಿಷ್ಕಲ್ಮಶವಾಗಿರುವಂತಹ ಭಕ್ತಿಯನ್ನು ಯಾರು ಸಮರ್ಪಣೆ ಮಾಡ್ತಾರೆ, ಆ ಭಕ್ತಿಯನ್ನು ಅವನು ಸ್ವೀಕಾರ ಮಾಡ್ತಾನೆ. ಅಲ್ಲಿ ಜಾತಿ ನೋಡಲ್ಲ ಅವನು. ಅವನು ಯಾವ ಜಾತಿ, ಯಾವ ಧರ್ಮ ಯಾವುದನ್ನು ಕೂಡ ನೋಡೋದಿಲ್ಲ. ಅವನು ನೋಡುವಂಥದ್ದು ಕೇವಲವಾಗಿರುವಂಥ ಒಂದು ಭಕ್ತಿ. ಅಂತಹ ಭಕ್ತಿಯನ್ನ ಇವತ್ತು ನೀವೆಲ್ಲರೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿದರೆ, ನಮಗೆ ಆ ಮಾದನಬಾವಿ ಅಂತ ಹೇಳಿದ್ರೆ ಬಹಳ ವಿಶೇಷವಾದಂಥ ಊರು. ನಾವು ಬಹಳ ಕಡೆ ಹೇಳಿದ್ದೀನಿ ಅದನ್ನು. ಮಾದನಬಾವಿಗೆ ಗುರುಗಳು ಊರಿಗೆ ಬರ್ತಾರೆ ಅಂತ ಹೇಳಿದ್ರೆ ಆ ಊರ್ ಜನ ಯಾರು ಹೊರಗೆ ಹೋಗಲ್ಲ, ಹೊಲ ಮನೆಗೆ ಹೋಗಲ್ಲ, ದನ ಕರಕ್ ಹೋಗಲ್ಲ, ಕುರಿಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ. ಬಹುಶಃ ಇಡೀ ರಾಜ್ಯದಲ್ಲಿ ಒಂದು ಗುರುಪೀಠಕ್ಕೆ ಗೌರವ ಕೊಡುವಂತ ಒಂದು ಒಳ್ಳೆಯ ಗ್ರಾಮ ಯಾವ್ದಾದ್ರು ಇದ್ರೆ ಅದು ಮಾದನಬಾವಿ ಗ್ರಾಮ ಅನ್ನುವಂಥದ್ದು. ಯಾವುದೇ ಗುರುಗಳು ಬರಲಿ, ಅದು ಇಂಥ ಗುರು ಅಂತಲ್ಲ. ಇತ್ತೀಚೆಗೊಂದು ಪರಿಪಾಠ ಶುರುವಾಗ್ಬಿಟ್ಟಿದೆ, ಜಾತಿ ಮೇಲೆ ಸ್ವಾಮಿಗಳು ನಮಸ್ಕಾರ ಮಾಡುವಂತ ಪದ್ಧತಿ ಶುರುವಾಗ್ಬಿಟ್ಟಿದೆ. ನಾವು ಒಂದು ವೇದಿಕೆಗೆ ಹೋಗಿದ್ವಿ, ಒಂದು ದೊಡ್ಡ ಕಾರ್ಯಕ್ರಮ, ಒಂದ್ ನಾಲ್ಕೈದು ಜನ ಹೆಣ್ಮಕ್ಳು ಬಂದ್ರು. ಅಲ್ಲೆಲ್ಲಾ ಸ್ವಾಮಿಗಳು ಕೂತ್ಕೊಂಡಿದೀವಿ. ಬಂದವರು ಹೆಣ್ಮಕ್ಳು ಕೆಲವರು ಸ್ವಾಮಿಗಳು ಮಾತ್ರ ನಮಸ್ಕಾರ ಮಾಡಿ ಹೊರಟೋಗ್ಬಿಟ್ರು. ನನ್ನ ಪಕ್ಕದಲ್ಲಿ ನಮ್ಮ ಮಾದಾರ ಚೆನ್ನಯ್ಯ, ಛಲವಾದಿ ಸ್ವಾಮಿಗಳು, ಲಂಬಾಣಿ ಸ್ವಾಮಿಗಳೆಲ್ಲ ಇದ್ರು. ಅವ್ರು ನನ್ ಕೇಳಕ್ ಶುರು ಮಾಡಿದ್ರು, ಬುದ್ಧಿ ಅವ್ರು ಅವ್ರಿಗೆ ಯಾಕೆ ನಮಸ್ಕಾರ ಮಾಡಿದ್ರು, ನಮ್ಗೆ ಯಾಕೆ ಮಾಡ್ಲಿಲ್ಲ ಅಂತ. ಆಮೇಲೆ ಅವ್ರಿಗೆ ಹೇಳಿದೆ ಸ್ವಾಮಿಗಳಿಗೆ, ಅವ್ರು ನಮ್ಮವರೆಲ್ಲ ಕಂಡ್ರಿ ಯಾಕೆ ನಮಸ್ಕಾರ ಮಾಡ್ಲಿಲ್ಲ ಅಂತ ಹೇಳಿದ್ರು. ನಾನು ಜಾತಿಯನ್ನು ನೋಡಿ ನಮಸ್ಕಾರ ಮಾಡುವಂತ ಪದ್ಧತಿ ಜಾತಿಯ ಮೇಲೆ ಗೌರವ. ಅವನು ಎಷ್ಟೇ ವಿದ್ಯಾವಂತನಾಗಿರ್ಲಿ, ಎಷ್ಟೇ ದೊಡ್ಡ ಅಧಿಕಾರದಲ್ಲಿರ್ಲಿ, ಅವನು ಅವನು ಕೆಳ ಜಾತಿಯಲ್ಲಿದ್ರೆ ಅವನಿಗೆ ಗೌರವ ಸಿಕ್ಕೋದಿಲ್ಲ. ಉದಾಹರಣೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಎಷ್ಟು ಓದಿದ್ರಿ? ಈ ಜಗತ್ತಿನಲ್ಲಿ ಅಂಬೇಡ್ಕರ್ ಓದಷ್ಟು ಯಾರು ಕೂಡ ಓದ್ಲಿ ಓದ್ಲಿಕ್ಕಾಗ್ಲಿಲ್ಲ. ಅವ್ರು ಪಡೆದಿರುವಂತಹ ಡಿಗ್ರಿಗಳು ನಾವು ಲೆಕ್ಕ ಮಾಡೋಕ್ಕಾಗೋದಿಲ್ಲ. ಆದ್ರೆ ಅವರು ಲೆಕ್ಚರರ್ ಆಗಿರುವಾಗ ಒಬ್ಬ ಪಿವನ್ನು ಅವನಿಗೆ ನೀರು ಕೊಡ್ಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಜಾತಿ. ದೇವರು ಜಾತಿ ಮಾಡ್ಲಿಲ್ಲ, ಗಾಳಿ ಜಾತಿ ಮಾಡ್ಲಿಲ್ಲ, ನೀರು ಜಾತಿ ಮಾಡ್ಲಿಲ್ಲ, ಸೂರ್ಯ ಜಾತಿ ಮಾಡ್ಲಿಲ್ಲ. ಆದ್ರೆ ಮನುಷ್ಯ ತನ್ನ ಪ್ರತಿಷ್ಠೆಗೋಸ್ಕರ ಮೇಲು ಕೀಳು ಜಾತಿಯನ್ನ ಶುರು ಮಾಡ್ದ. ಏ, ನೀವು ಒಳಗ್ ಬರಬಾರ್ದು, ನೀವು ಮುಟ್ಟಬಾರ್ದು, ನೀವು ನಮ್ಮವರಲ್ಲ. ಬಸವಣ್ಣವ್ರು ಏನ್ ಹೇಳಿದ್ರು? ಬಹುಶಃ ಬಸವಣ್ಣನವರು ಬಾರದೆ ಹೋಗಿದ್ರೆ ಇನ್ನು ಅನೇಕ ಶೋಷಿತ ಸಮಾಜಗಳು ಕತ್ತಲೇ ಇರಬೇಕಾಗಿತ್ತು. ನಮ್ಗೆ ಯಾರಿಗೂ ಬೆಳಕು ಬರ್ತಾ ಇರಲಿಲ್ಲ. ಕನಕದಾಸರು ಬಂದ್ರು, ಬಸವಣ್ಣ ಬಂದ್ರು, ಬಾಬಾ ಸಾಹೇಬರು ಬಂದ್ರು, ಒಂದು ಸಂವಿಧಾನ ಬರ್ಕೊಟ್ರು. ಇವತ್ತು ಎಲ್ಲರಿಗೂ ಶಿಕ್ಷಣ ಸಿಗ್ತಾ ಇದೆ, ಗೌರವ ಸಿಗ್ತಾ ಇದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬರು ಕೊಟ್ಟಿರುವಂತ ಸಂವಿಧಾನ. ಧರ್ಮ ನಮ್ಮನ್ನ ಸಮಾನವಾಗಿ ನೋಡ್ಲಿಲ್ಲ. ಕೆಲವು ದೇವಾಲಯಗಳಿಗೆ ಪ್ರವೇಶ ಇಲ್ಲ, ನಮ್ಮನ್ನೇ ಕೆಲವು ದೇವಸ್ಥಾನಕ್ಕೆ ಬಿಟ್ಕೊಂಡಿಲ್ಲ, ಕುರುಬರು ಸ್ವಾಮಿಗಳು ಅಂತ ಒಳಗೆ ಪ್ರವೇಶ ಇಲ್ಲ. ನಮ್ಮ ಕಣ್ಮುಂದೆ ಎಲ್ಲ ಹೆಣ್ಮಕ್ಳೆಲ್ಲ ಒಳಗೆ ಹೋದ್ರು. ಅವರು ಗರ್ಭಗುಡಿಗೆ ಹೋಗಿ ನಿಂತು ಪೂಜೆ ಮಾಡಿದ್ರು ಹೆಣ್ಮಕ್ಳೆಲ್ಲ. ನಮ್ಮ ಸ್ವಾಮಿಗಳಿಗೆ ಹೊರಗೆ ನಿಲ್ಲಿಸಿದ್ರು. ಕಾರಣ ಏನು? ನೀವು ಸ್ವಾಮಿಗಳು ಕುರುಬರು ಸ್ವಾಮಿಗಳು ಅನ್ನೋ ಕಾರಣಕ್ಕಾಗಿ. ಇದು ಇವತ್ತು ಸಮಾಜದಲ್ಲಿ ಈ ರೀತಿಯ ಒಂದು ತಾರತಮ್ಯ ಐತೆ. ಈ ಎಲ್ಲ ತಾರತಮ್ಯಗಳನ್ನ ಹೋಗಲಾಡಿಸ್ಕೊಂಡನೇ ಅನುಭವ ಮಂಟಪದಲ್ಲಿ ಎಲ್ಲರನ್ನೂ ಕರೆದ ಬಸವಣ್ಣ. ಅಂಬಿಗರ ಚೌಡಯ್ಯ ಇದ್ದ, ಡೋಹಾರ ಕಕ್ಕಯ್ಯ ಇದ್ದ, ನುಲಿಯ ಚಂದಯ್ಯ ಇದ್ದ, ಕುರುಬ ಗೊಲ್ಲಾಳೇಶ ಇದ್ದ, ಮಾದಾರ ಚೆನ್ನಯ್ಯ ಇದ್ದ, ಮಡಿವಾಳ ಮಾಚಯ್ಯ ಇದ್ದ. ಬಹುಶಃ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ವರ್ಗದ ಜನರನ್ನ ತನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡು ಒಪ್ಪಿಕೊಂಡು ಹೋದಂಥವನು ಜಗಜ್ಯೋತಿ ಬಸವೇಶ್ವರರು. ಆ ರೀತಿಯ ಒಂದು ಜಾತ್ಯತೀತವಾಗಿರುವಂತಹ ಒಂದು ಕಲ್ಪನೆ ಬರಬೇಕು ಸಮಾಜದಲ್ಲಿ. ಆದ್ರೆ ಮಾದನಬಾವಿ ಗ್ರಾಮ ಇದೆಯಲ್ಲ, ಇವರು ಯಾರೇ ಸ್ವಾಮಿಗಳು ಬರ್ಲಿ, ಆ ಸ್ವಾಮಿಗಳು ಯಾವ ಜಾತಿ ಅಂತ ನೋಡಲ್ಲ, ಆ ಸ್ವಾಮಿಗಳು ಯಾವ ಮಾಡ್ತಾರೋ ಅಂತ ನೋಡಲ್ಲ, ಅವರು ಸ್ವಾಮಿಗಳಷ್ಟೇ. ನಮ್ಮೂರು ಸ್ವಾಮಿಗಳು ಬಂದರೆ ನಾವು ಅವರಿಗೆ ಗೌರವಿಸ್ಬೇಕು. ಅವರಿಗೆ ನಾವೆಲ್ಲರೂ ಕೂಡ ವಿಶೇಷವಾಗಿರುವಂತಹ ಗೌರವ ಕೊಟ್ಟು ಅವರನ್ನ ಸತ್ಕರಿಸಬೇಕು ಅನ್ನುವಂಥ ಹೃದಯ ಶ್ರೀಮಂತಿಕೆ ಇದೆಯಲ್ಲ, ನೀವು ಶ್ರೇಷ್ಠವಾಗಿರುವಂಥವ್ರು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹೃದಯ ಶ್ರೀಮಂತಿಕೆ ಯಾರಿಗೆ ಶ್ರೇಷ್ಠವಾಗಿದೆ? ಯಾರ ಹೃದಯದಲ್ಲಿ ಕಲ್ಮಶ ಇಲ್ಲ, ಯಾರ ಹೃದಯದಲ್ಲಿ ಎಲ್ಲರನ್ನ ಒಪ್ಪಿಕೊಳ್ಳುವಂತಹ ಗುಣ ಇದೆ, ಅವರು ಸದಾಕಾಲ ಸಮಾಜದಲ್ಲಿ ಗೌರವಕ್ಕೊಳಗಾಗ್ತಾರೆ ಹಾಗೆ ಅಂತ ಹೇಳಿ. ಇವತ್ತು ಮಾದನಬಾವಿಯಲ್ಲಿ ಒಂದು ಒಳ್ಳೆ ದೇವಸ್ಥಾನ, ಅದಕ್ಕೆ ಶಿಖರ, ಕಳಸಾರೋಹಣ ಎಲ್ಲವನ್ನು ಕೂಡ ಮಾಡಿ ಮೂರು ಜನ ಪೂಜ್ಯರನ್ನ ಬರ್ಮಾಡ್ಕೊಂಡಿದ್ದಾರೆ. ಅಲ್ಲಿ ಒಳಗೆ ನೋಡಿದ್ರೆ ಅಲ್ಲಿ ಶಿವನೂ ಇದ್ದಾನೆ, ಬ್ರಹ್ಮನೂ ಇದ್ದಾನೆ, ವಿಷ್ಣುನೂ ಇದ್ದಾನೆ. ನೀವು ಮಾದನಬಾವಿಯವರು ಎಲ್ಲಿ ಹೋಗೋದೇ ಬೇಡ, ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮೂರಲ್ಲೇ ಇದ್ದಾರೆ. ಅಲ್ಲಿ ಒಳಗೆ ಹೋಗ್ಬಿಟ್ಟು ಎಲ್ಲ ದೇವರು ಸಿಕ್ಬಿಡ್ತಾರೆ. ಆಮೇಲೆ ಬಹಳ ದೇವಾಲಯ ಕಟ್ಕೊಂಡಿದ್ದೀರ, ಎಲ್ಲ ಸರಿಯಾಗಿ ಪೂಜೆ ಮಾಡ್ತೀರಲ್ಲ ಗೊತ್ತಿಲ್ಲ ನನಗೆ. ಬಹಳ ಕಡೆ ಎಷ್ಟೋ ದೇವಾಲಯಗಳಿಗೆ ಎಣ್ಣೆ ಕೊಡಲ್ಲ, ಬತ್ತಿ ಕೊಡಲ್ಲ, ಪೂಜಾರಪ್ಪನಿಗೆ ಸಂಬಳ ಕೊಡಲ್ಲ. ಬಹಳ ದೇವಸ್ಥಾನಗಳು ಪೂಜೆ ನಿಂತೋಗ್ಬಿಟ್ಟವೆ ಬುದಿ. ಅದಕ್ಕೆ ದೇವಾಲಯಗಳು ಕಟ್ಟೋದು ಮುಖ್ಯ ಅಲ್ಲ, ಆ ದೇವಾಲಯಗಳಲ್ಲಿ ಪೂಜಾ ವಿಧಿವಿಧಾನಗಳು ಚೆಂದ ನಡೀತಾ ಇದ್ದಾವ, ನಡೀತಾ ಇಲ್ವಾ, ಅಲ್ಲಿ ಯಾವ ಕೊರತೆ ಇದೆ, ಆ ಎಲ್ಲ ಕೊರತೆಗಳು ನೀಗಿಸುವಂತ ಒಂದು ಪ್ರಯತ್ನನೂ ಕೂಡ ಆಗ್ಬೇಕಾಗುತ್ತೆ ಅನ್ನುವಂಥ ಹಿನ್ನೆಲೆ ಒಳಗಡೆ ದೇವನ್ನ ನಿರ್ಮಾಣ ಮಾಡಿ ಆ ದೇವಾಲಯದ ಒಂದು ಪಾವಿತ್ರ್ಯತೆಯನ್ನ ಚೆನ್ನಾಗಿ ಕಾಪಾಡ್ಕೊಂಡಿದ್ದಾರೆ. ಮಾದನಬಾವಿ ಜನ ಒಂದು ರೀತಿಯ ಭಕ್ತಿವಂತ ಜನ, ಹೃದಯವಂತ ಜನ. ಇವತ್ತು ಮಾಡಿ ಎಲ್ಲ ಪೂಜ್ಯರನ್ನ ಬರಮಾಡ ನೀವು ಮಾಡಿದಿರಿ ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಇವತ್ತೆಲ್ಲ ಭಯದ ವಾತಾವರಣ ಐತೆ. ಈಗಾಗಲೇ ಯುದ್ಧ ಪ್ರಾರಂಭ ಆಗ್ಬಿಟ್ಟೈತೆ, ಯುದ್ಧ ಪ್ರಾರಂಭ ಆಗ್ಬಿಟ್ಟಿದೆ. ಯಾರು ಸಾವು ನೋವು ಅದು ಏನೇನೋ ಅನುಭವಿಸ್ತಾರೋ ಗೊತ್ತಿಲ್ಲ. ಆದ್ರೆ ನಾವೇನ್ ಬಯಸ್ಬೇಕಪ್ಪ ಅಂತಂದ್ರೆ ಎಲ್ರಿಗೂ ಸ್ವಲ್ಪ ಆ, ಏನೋ ಆಕ್ರೋಶ ಐತೆ. ನಮ್ಮ ಇಪ್ಪತ್ತಾರು ಜನ ಆ, ಅಮಾಯಕ ಭಾರತೀಯರನ್ನ ಕೊಂದ್ರು ಅನ್ನೋ ಕಾರಣಕ್ಕಾಗಿ ಎಲ್ರಿಗೂ ಆಕ್ರೋಶ ಐತೆ. ಆದ್ರೆ ಆ ಇಪ್ಪತ್ತಾರು ಜನಕ್ಕೆ ನಾವು ಇಪ್ಪತ್ತಾರು ಜನ ಅಷ್ಟೇ ಕೊಲ್ಲೋದ ಅಥವಾ ಎಲ್ಲ ಮಾಡಬಾರ್ದು. ಯಾಕೆಂದ್ರೆ ಸಾವು ಅದು ಮನುಷ್ಯನ, ಎಲ್ಲರೂ ಮನುಷ್ಯರೇನೆ. ಎಲ್ಲರನ್ನು ಎಲ್ಲರನ್ನು ಯಾರೋ ಒಬ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಇಡೀ ದೇಶದ ಜನ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು. ಆದ್ರಿಂದ ಇವತ್ತು ಯುದ್ಧದ ಭೀತಿ ಇದೆ, ಸಾವು ನೋವು ಯಾರಾದರೂ ಸಾವೇ, ಎಲ್ಲರೂ ಜೀವನೇ. ನಾವು ಭಾರತೀಯರು ಶಾಂತಿ ಪ್ರಿಯರು, ನಾವೆಲ್ಲರೂ ಕೂಡ ಎಲ್ಲರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಒಂದು ಔದಾರ್ಯ ಇರುವಂತ ಒಂದು ಸಮಾಜ ನಮ್ದು. ಆದ್ರಿಂದ ನಾವು ಇಷ್ಟೇ ಹೇಳಕ್ ಬಯಸೋಣ, ನಮ್ಮ ಯೋಧರಿಗೆ ಇಡೀ ಭಾರತ ದೇಶ ಒಗ್ಗಟ್ಟಾಗಿ ನಾವು ನಿಂತು ಆ ಯೋಧರನ್ನ ಗೌರವಿಸೋಣ. ಇವತ್ತು ನಾವು ಸುರಕ್ಷಿತವಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಯೋಧರು. ಅವರು ಗಡಿ ಪ್ರದೇಶದಲ್ಲಿ ಸಾವಿರಾರು ಜನ ನಿಂತ್ಕೊಂಡು ಈ ದೇಶವನ್ನ ಕಾಯ್ತಾ ಇದ್ದಾರೆ. ನಾವು ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ, ನಿದ್ರೆ ಮಾಡ್ತೀವಿ, ಊಟ ಮಾಡ್ತೀವಿ ಅಂತ ಹೇಳಿದ್ರೆ ಆ ಯೋಧರು ಕಾಯುವಂತ, ಗಡಿ ಕಾಯುವಂತ ಯೋಧರ ಆ ಪ್ರಾಮಾಣಿಕ ಪ್ರಯತ್ನ ಏನಿದೆಯಲ್ಲ, ಅವ್ರ ಸೇವೆ ಇದೆಯಲ್ಲ, ಅವ್ರ ಸೇವೆ ಬಹಳ ದೊಡ್ಡದು. ಆ ಯೋಧರಿಗೆ ನಾವೆಲ್ಲರೂ ಕೂಡ ಶಕ್ತಿ ತುಂಬೋಣ. ಆದಷ್ಟು ಬೇಗ ಆ ಯುದ್ಧ ಮುಕ್ತಾಯ ಆಗ್ಬಿಡ್ಲಿ, ಅವರು ಕೂಡ ಶರಣಾಗತಿ ಆಗ್ಲಿ, ಇವರು ಒಂದ್ ಸ್ವಲ್ಪ ಒಳ್ಳೆಯ ದಿನಮಾನಗಳನ್ನ, ಯಾಕೆಂದ್ರೆ ಈಗೆಲ್ಲ ಎಲ್ಲರ ಕೈಲೂ ಅಣುಬಾಂಬ್ ಇದಾವೆ.
ಯಾರು ಎಷ್ಟು ದೂರ ಸಾವಿರಾರು ಕಿಲೋಮೀಟರ್ ಒಂದು ಹಳ್ಳಿ ನಾಶ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಕುತ್ಕೊಂಡೇ ಅವ್ನು ಮಾಡ್ಬೋದು. ಅದರಿಂದ ಎರಡೂ ದೇಶಕ್ಕೂ ಕೂಡ ನಷ್ಟ ಆಗುವಂತ ಸಂಭವಗಳೇ ಜಾಸ್ತಿ ಇರೋದ್ರಿಂದ ನಾವು ಆದಷ್ಟು ಬೇಗ ನಮ್ಮೆಲ್ಲ ಆ, ಸೇನೆಯ ಮುಖ್ಯಸ್ಥರು, ಪ್ರಧಾನಮಂತ್ರಿಗಳು, ಭಾರತ ದೇಶದ ಎಲ್ಲ ರಾಜಕೀಯ ನಾಯಕರುಗಳು ಒಂದು ಒಮ್ಮತಕ್ಕೆ ಬಂದು ಆದಷ್ಟು ಬೇಗ ಒಂದು ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳಿ ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಈ ಒಂದು ಆ, ಮಾದನಬಾವಿಯಲ್ಲಿ ವಿಶೇಷವಾಗಿರುವಂತಹ ಒಂದು ಸಮಾರಂಭವನ್ನು ಏರ್ಪಾಟು ಮಾಡಿದ್ದೀರಾ. ನಾನು ಕೊನೆಯದಾಗಿ ಇನ್ನ ಇಷ್ಟೇ ಹೇಳಕ್ಕೆ ಬಯಸ್ತೀನಿ, ನಿಮ್ಮ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಕೊಡಿ. ಮೊನ್ನೆ ಒಬ್ಬ ಕುರಿ ಕಾಯೋ ಹುಡುಗ I P S officer ಆಗಿದ್ದಾರೆ. ಬಹಳ ಜನ ಅನ್ಕೊಂಡಿದ್ದೇನು ಅಂತ ಹೇಳಿದ್ರೆ, ಶ್ರೀಮಂತರ ಮಕ್ಕಳೇ ಆಫೀಸರ್ ಆಗ್ತಾರೆ, ಡಿ ಸಿ ಮಕ್ಕಳೇ ಡಿ ಸಿ ಆಗ್ತಾರೆ, ಎ ಸಿ ಮಕ್ಕಳೇ ಎ ಸಿ ಆಗ್ತಾರೆ ಅಂತೇಳಿ ಅನ್ಕೊಂಡಿದ್ದೀರಾ. ಅದು ಸುಳ್ಳು. ಒಬ್ಬ ಕುರಿ ಕಾಯೋ ಹುಡುಗನು ಕೂಡ ಇವತ್ತು I P S pass ಮಾಡುವಂತ ಒಂದು ಅರ್ಹತೆಯನ್ನು ಬೆಳೆಸ್ಕೊಂಡಿದ್ದೇನೆ ಅನ್ನೋದಾದ್ರೆ, ನಿಮ್ಮ ಗ್ರಾಮದಲ್ಲೂ ಕೂಡ ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗಲಿ. ನಿಮ್ಮಲ್ಲಿರುವಂಥ ಮಕ್ಕಳಿಗೆ ಉನ್ನತವಾದ ಶಿಕ್ಷಣ ಕೊಡಿ. ಪಿ ಯು ಸಿ ಆದಮೇಲೆ, ಡಿಗ್ರಿ ಆದಮೇಲೆ ಅವ್ರಿಗೆ ಬೆಂಗಳೂರಿಗೆ ಕಳಿಸಿ, ಅವ್ರಿಗೆ ಕೋಚಿಂಗ್ ಮಾಡಿಸಿ. ನಮ್ಮ ವಿನಯ್ ಕುಮಾರ್ ಅಂತ ಹೇಳಿದ್ದಾರೆ, ಅವರು ಇನ್ಸೈಟ್ ಸಂಸ್ಥಾಪಕರು. I A S ಓದಂಥವರಿಗೆ ಅವರು ತರಬೇತಿ ಕೊಡ್ತಾರೆ. ಬಹುಶಃ ಇವತ್ತು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ಅವರು ಸಾವಿರಾರು ಜನ I A S ಅಧಿಕಾರಿಗಳನ್ನ ತಯಾರು ಮಾಡ್ತಾರೆ. ನಿಮ್ಮ ಮಾದನಬಾವಿಯಿಂದಲೂ ಕೂಡ ಆ ಒಂದು ಸಂಸ್ಥೆಗೆ ಒಂದು ನಾಲ್ಕೈದು ಜನ ಮಕ್ಕಳು ಕಳಿಸಿದ್ರೆ ನಿಮ್ಮೂರಲ್ಲೂ ಕೂಡ ಒಬ್ಬ I A S officer ಆಗ್ತಾನೆ, ಒಬ್ಬ I P S officer ಆಗ್ತಾನೆ, ಒಬ್ಬ ತಹಸೀಲ್ದಾರ್ ಆಗ್ತಾನೆ ಅನ್ನೋದನ್ನ ನೀವೆಲ್ಲರೂ ಕೂಡ ಗಮನಿಸಬೇಕು ಅನ್ನುವಂಥದ್ದು. ಆದ್ರಿಂದ ಶಿಕ್ಷಣ ಬಹಳ ಮುಖ್ಯ. ಅಂತಹ ಶಿಕ್ಷಣವನ್ನ ಈ ಗ್ರಾಮೀಣ ಪ್ರದೇಶದಲ್ಲಿ ನೀವೆಲ್ಲರೂ ಕೂಡ ಪಡ್ಕೊಳ್ಬೇಕು ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅನ್ನುವಂಥ ಶುಭಾಶಯಗಳು ಮಾತ್ರ ಅಷ್ಟೇ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.